ಓ ರೈತ, ಪ್ರತಿ ಬಿತ್ತನೆ ಕಾಳಜಿಗೆ ಕಾರಣವಾಗುತ್ತದೆಯೇ? ಹೆಚ್ಚಿನ ಹೂಡಿಕೆ ಇಲ್ಲದೆ ನಿಮಗೆ ಹೆಚ್ಚಿನ ಇಳುವರಿ ಸಿಗುವುದಿಲ್ಲವೇ? ಪ್ರತಿ ಸುಗಿಯು ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುತ್ತದೆ. ನಾವು ಪರಿಚಯಿಸುತ್ತೇವೆ ಇಂಡಿರೂಟ್ಸ್. ಕಳೆದ 28 ವರ್ಷಗಳಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅನೇಕ ಕ್ರಾಂತಿಗಳನ್ನು ಸೃಷ್ಟಿಸುವ, ಪರಿಸರವನ್ನು ರಕ್ಷಿಸುವ ಮತ್ತು ರೈತನಿಗೆ ಸಹಾಯ ಮಾಡುವ ಸಾಮರ್ಥ್ಯ ಹೊಂದಿರುವ ವಿಜ್ಞಾನಿಗಳ ಹೊಚ್ಚ ಹೊಸ ಉತ್ಪನ್ನ ಇಂಡಿರೂಟ್ಸ್. ಇಂಡಿರೂಟ್ಸ್ ಹರಳುಗಳನ್ನು ಎಲ್ಲಾ ಬೆಳೆಗಳು, ತುಪ್ಪಲ ಬಿತ್ತನೆ ಸಮಯದಲ್ಲಿ, ಬಿತ್ತನೆ ಮಾಡುವ ಮೊದಲು ಅಥವಾ ಸುಗಿಯ ಯಾವುದೇ ಹಂತದಲ್ಲಿ ಎಕರೆಗೆ 4ರಿಂದ 8 ಕೆಜಿ ಪ್ರಮಾಣದಲ್ಲಿ ಉಪಯೋಗಿಸಿ. ಇಂಡಿರೂಟ್ಸ್ನಲ್ಲಿನ ಲಕ್ಷಾಂತರ ಸೂಕ್ಷ್ಮಾಣುಜೀವಿಗಳು ಬೀಜಗಳು ವೇಗವಾಗಿ ಮೊಳಕೆಯೊಡೆಯಲು, ಬೆಳೆ ಚೆನ್ನಾಗಿ ಬೇರೂರಲು ಮತ್ತು ಕೀಟಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಇದು ನಿಮ್ಮ ಬೆಳೆಯನ್ನು ನೀರಿನ ಕೊರತೆ ಮತ್ತು ಹೆಚ್ಚಿನ ಶಾಖದಿಂದ ಮತ್ತು ಅನೇಕ ಬಯೋಟಿಕ್ ಮತ್ತು ಎಬಯೋಟಿಕ್ ಒತ್ತಡಗಳಿಂದ ಇಳುವರಿಯನ್ನು ರಕ್ಷಿಸುತ್ತದೆ. ಇಂಡಿರೂಟ್ಸ್ ಮಣ್ಣಿನ ಫಲವತ್ತತೆ ಮತ್ತು ನಿಮ್ಮ ಇಳುವರಿಯನ್ನು ಹೆಚ್ಚಿಸುತ್ತದೆ ಮತ್ತು ಪರಿಸರವನ್ನು ಕಾಪಾಡಿಕೊಳ್ಳುತ್ತದೆ. ಏಕೆಂದರೆ ನಿಮ್ಮ ಮಣ್ಣಿನೊಂದಿಗಿನ ನಿಮ್ಮ ಬಾಂಧವ್ಯವು ಬೆಳೆಯೊಂದಿಗೆ ಕೊನೆಗೊಳ್ಳುವುದಿಲ್ಲ ಎಂದು ನಮಗೆ ಚೆನ್ನಾಗಿ ತಿಳಿದಿದೆ. ಶ್ರೀ ಬಯೋ ತಯಾರಿಸಿದ ಮೈ ಆಗ್ರಿ ಬಯೋಮ್ ಟೆಕ್ನಾಲಜಿ ರಾಸಾಯನಿಕ ಮುಕ್ತವಾಗಿದೆ. ಇಂಡಿರೂಟ್ಸ್ ನೀಡುತ್ತದೆ ಮಣ್ಣಿಗೆ ಫಲವತ್ತೆ, ಬೆಳೆಗೆ ಶಕ್ತಿ ಮತ್ತು ರೈತನಿಗೆ ಲಾಭ. ಇಂದೇ ಇಂಡಿರೂಟ್ಸ್ ಬಳಸಿ ಸುಸ್ಥಿರ ಕೃಷಿಗೆ ಅಡಿಪಾಯ ಹಾಕಿ.